ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ಧಾರವಾಡ ಪೇಡ ಹೆಂಗೆ ಮಾಡೋದು ಹಾಲಿನ ಪುಡಿಲಿಂತ್ರ ಅಂತ ತೋರಿಸ್ತೀನಿ ಬನ್ನಿ. ನೋಡಿರಿ, ಒಂದು ಪ್ಯಾನ್ ಇಟ್ಕೊಳ್ರಿ, ಅದಕ್ಕೆ ಎರಡು ಕಪ್ಪಷ್ಟು ಹಾಲಿನ ಪೌಡ್ರನ್ನ ಹಾಕ್ಕೊಳ್ಳಿ. ಈಗ ಒಂದು ಕಪ್ ಹಾಕಿದ್ದೀನಿ ನೋಡಿ, ಈಗ ಎರಡನೇ ಕಪ್ಪು ಹಾಕ್ಕೊಳ್ತಾ ಇದ್ದೀನಿ. ಎರಡು ಕಪ್ಪು ಹಾಲಿನ ಪೌಡ್ರನ್ನ ಹಾಕ್ಕೊಳ್ಳಿ. ಚೆನ್ನಾಗಿ ಅದನ್ನು ಹುರ್ಕೊಳ್ಳಿ. ಉರಿ ಸಣ್ಣ ಉರಿಯಲ್ಲೇ ಹುರ್ಕೊಳ್ಳಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಅದನ್ನು ಒಂದು ಐದು ನಿಮಿಷ ಹಾಗೆಯೇ ಬಾಡಿಸ್ಕೊಳ್ಳಿ. ಸ್ವಲ್ಪ ಲೈಟಾಗಿ ಅದು ಕಲರು ಚೇಂಜ್ ಆಗ್ತಾನೇ ಬರುತ್ತೆ. ಅಲ್ಲಿ ತನಕ ಅದನ್ನು ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊತ ಬನ್ನಿ. ಈಗ ನೋಡು, ಒಂದು ಎರಡು ನಿಮಿಷ ಆದಮೇಲೆ ಒಂದು ಎರಡು ಸ್ಪೂನ್ ಆಗೋಷ್ಟು ತುಪ್ಪನ ತೊಗೊಂಡಿದ್ದೀನಿ, ಅದಕ್ಕೇ ಸೇರಿಸ್ಕೊಳ್ಳಿ. ಇವಾಗ ಚೆನ್ನಾಗಿ ಹಾಕ್ಕೊಂಡು ಈಗ ನೋಡಿ, ಕೈ ಬಿಡದೇ ರೀತಿ ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ, ಇದೇ ರೀತಿ ಅದು ಹೀಗೆ ಫ್ರೈ ಮಾಡ್ತಾ ಮಾಡ್ತಾ ಕಲರ್ ಚೇಂಜ್ ಆಗ್ತಾ ಬರುತ್ತೆ. ನೋಡಿ, ನನಗೆ ಅದರಲ್ಲಿ ಚೆನ್ನಾಗಿ ಬರಲಿಲ್ಲ, ಇದು ಹಿಡ್ಕೊಲಿಕ್ಕೆ ಗಾವ ಆಗ್ತಾ ಇರಲಿಲ್ಲ. ಹಾಗಾಗಿ ನಾನು ಮತ್ತೆ ಬೇರೆ ಒಂದು ಪಾತ್ರಕ್ಕೆ ವರ್ಗಾಯಿಸ್ಕೊಂಡಿದ್ದೀನಿ. ನೋಡಿ, ಈಗ ಆಗಿದೆ. ಸ್ಟೌನು ಆಫ್ ಮಾಡಿದ್ದೀನಿ. ಈಗ ಅದೇ ಬಿಸಿಯಲ್ಲಿ ಇನ್ನೂ ಒಂದು ಎರಡು ನಿಮಿಷ ಹಾಗೇ ಅದನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ ಅದು, ಇನ್ನೂ ಬಿಸಿ ಇರುತ್ತೆ ಅಲ್ವಾ, ಹಾಗಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಹೀಗೆ ಮಾಡ್ಕೊಳ್ತಾ ಮಾಡ್ಕೊತ ಬನ್ನಿ. ನೋಡಿ, ಕಲರ್ ನೋಡಿರಿ ಯಾವ ರೀತಿ ವೈಟ್ ಪೌಡ್ರ್ ಇದ್ದಿದ್ದು ನೋಡಿರಿ ಬ್ರೌನ್ ಕಲರ್ ಆಗಿದೆ. ನೋಡಿ ನೋಡಿ ಹಾಕ್ತಾಯಿದ್ದೀನಿ ನೋಡಿ, ಈಗ ರೆಡಿ ಆಗಿದ್ದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ. ಅದು ನ್ಯಾಚುರಲ್ ಕಲರ್ ಎಷ್ಟು ಚೆನ್ನಾಗಿದೆ. ಈಗ ನೋಡಿ, ಒಂದು ಕಪ್ ಹಾಲು ತೊಗೊಂಡಿದ್ದೀನಿ, ಅದಕ್ಕೇ ಸ್ವಲ್ಪ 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 ಹಾಕ್ಕೊಳ್ತಾ, ಅದು ಬಿಸಿ ಇರುತ್ತೆ ಅಲ್ವಾ, ಬಿಸಿ ಇದ್ದಾಗಲೇ ಚೆನ್ನಾಗಿ ಕಲಿಸ್ಕೊಳ್ಳಿ, ನಿಮಗೆ ಚೆನ್ನಾಗಿ ಬರುತ್ತೆ ಅದು. ಆ ಉಂಡೆಗಳು ಕಟ್ಟಬೇಕಾದ್ರೆ ಚೆನ್ನಾಗಿ ಬರುತ್ತೆ, ತುಂಬ ಸಾಫ್ಟಾಗಿ. ಹಾಗಾಗಿ ನೋಡಿ, ಈಗ ಈ ರೀತಿ ಬರಬೇಕು. ನಾನೀಗ ತೋರಿಸಿದ್ನೆಲ್ಲ ಒಂದು ಉಂಡೆ ಕಟ್ಟಿ ನೋಡಿ, ಒಂದು ಕಪ್ ಹಾಲೆಲ್ಲ ಖಾಲಿಯಾಗಿದೆ, ಅದಷ್ಟನ್ನು ಹಾಕ್ಕೊಂಡಿದ್ದೀನಿ. ಈಗ ನಾನು ಒಂದು ಕಪ್ಪು ಸಕ್ಕರೆನ ತೊಗೊಳ್ತಾ ಇದ್ದೀನಿ, ಅದನ್ನು ಪುಡಿ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ ಸಕ್ಕರೆನ. ನೋಡಿ, ಎರಡು ಕಪ್ ಹಾಲಿನ ಪೌಡ್ರ್ ತೊಗೊಂಡಿದ್ವಲ್ಲ, ಹಾಗಾಗಿ ಇಲ್ಲಿ ಒಂದು ಕಪ್ಪು ಸಕ್ಕರೆನ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸಿಗೆ ಹಾಕ್ಕೊಂಡು ಸಣ್ಣಾಗಿ ಪೌಡ್ರ್ ಮಾಡಿ ಇದಕ್ಕೇ ಸೇರಿಸ್ಕೊಂಡಿದ್ದೀನಿ. ನೋಡಿ ನೋಡಿ ಸಕ್ಕರೆ ಆದಮೇಲಂತೂ ಇನ್ನೂ ನೋಡಿ ಯಾವ ಕಲರ್ ಬಂದಿದೆ. ಸೇಮ್ ಧಾರವಾಡ ಪೇಡ ಯಾವ ರೀತಿ ಯಾವ ಕಲರ್ ಇರುತ್ತೆ ಅದೇ ರೀತಿ ಬಂದಿದೆ ನೋಡಿ. ಮಾಡಿ ಮನೆಯಲ್ಲಿಡಿ, ಬೇಕಾದರೆ ಯಾರಿಗಾದ್ರೂ ಪರೀಕ್ಷೆ ಮಾಡೋದಕ್ಕೆ ಕೊಡಿ, ಇದು ಅಂಗಡಿಯಿಂದ ತಂದಿದ್ದೆ ಅಂತಾರೆ ವಿನಃ ಮನೆಯಲ್ಲಿ ಮಾಡಿದ್ದು ಅಂತ ಅವ್ರ ಕೈಲಿ ಕಂಡುಹಿಡಿಯೋದಕ್ಕೆ ಸಾಧ್ಯನೇ ಇಲ್ಲ. ಹೀಗೆ ನೋಡಿ, ನಾನು ಉಂಡೆಗಳನ್ನು ಕಟ್ತಾ ಇದ್ದೀನಿ. ನಿಮಗೆ ಧಾರವಾಡ ಪೇಡ ನೋಡಿರ್ತೀರಲ್ಲ, ಆ ಶೇಪ್ಗೆ ಬೇಕಾದರೂ ಮಾಡ್ಕೊಳ್ಳಿ, ಅಥವಾ ರೌಂಡಾಗಾದರೂ ಮಾಡ್ಕೊಳ್ಳಿ, ಅಥವಾ ಯಾವ ಥರ ಆದರೂ ನಿಮ್ಗೆ ಯಾವ ಶೇಪ್ ಇಷ್ಟನೋ ಆ ರೀತಿ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ನಾನು ಒಂದು ನಾಲ್ಕರಿಂದ ಐದು ಈಗ ಧಾರವಾಡ ಪೇಡ ಯಾವ ರೀತಿ ಇರುತ್ತೆ ಅದೇ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಮ್ಯಾಗೆ ಸಕ್ಕರೆ ಕೋಟಿಂಗ್ ಮಾಡ್ತಾ ಇದ್ದೀನಿ ಅದಕ್ಕೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಸೇಮ್ ಧಾರವಾಡ ಪೇಡ ಅಂತೂ ಮಸ್ತ್ ಸಖತ್ತಾಗಿ ಬಂದಿತ್ತು. ಈಗ ನೋಡಿ ಒಂದೆರಡು ಅಲ್ಲಿ ಮಾಡ್ಕೊಂಡಿದ್ನೆಲ್ಲ, ಇನ್ನೊಂದೆರಡು ಇಲ್ಲಿ ಮಾಡಿಕೊಂಡು ಒಂದು ಬಾಕ್ಸಲ್ಲಿ ಹಾಕಿ ಇಡ್ತಾಯಿದ್ದೀನಿ. ನಮ್ಮ ಸ್ವೀಟ್ ಬಾಕ್ಸ್ ಖಾಲಿ ಇತ್ತು, ಹಾಗಾಗಿ ಈ ಸ್ವೀಟು ಈಗ ಅದರಲ್ಲಿ ತುಂಬಿಸ್ತಾ ಇದ್ದೀನಿ ನೋಡಿ. ಆನಂತರ ನನ್ನ ಮಕ್ಕಳಿಗೆ ಇದನ್ನೇನಾದರೂ ಸ್ಕೂಲಿಂದ ಬಂದು ಕೊಟ್ಟರೆ ಅವರು ಅಂಗಡಿಲಿಂತ್ರನೇ ತಂದಿರೋದು, ಬೇಕ್ರಿಲಿಂತ್ರನೇ ತಂದಿರೋದು ಅಂತಾರೆ. ಹಾಗಾಗಿ ಇದ್ರೆ ಅವರಿಗೆ ಸರ್ಪ್ರೈಸ್ ಮಾಡೋದಕ್ಕೋಸ್ಕರ ಈ ಬಾಕ್ಸಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಒಂದೆರಡು ರೌಂಡ್ ಮಾಡ್ಕೊಂಡಿದ್ದೀನಿ, ಒಂಥರ ಆ ಶೇಪ್ ಮಾಡ್ಕೊಂಡಿದ್ದೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ ಈ ರೀತಿ ಬಾಕ್ಸಲ್ಲಿ ಹಾಕಿ ಮುಚ್ಚಿ ಎತ್ತಿಟ್ಕೊಳ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶ ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ನಿಮಗೆ ಎಷ್ಟು ಸಾಧ್ಯನೋ ಅಥವಾ ಒಬ್ರಿಗೋ ಇಬ್ರಿಗೋ ಆದಷ್ಟಾದರೂ ಶೇರನ್ನು ಮಾಡಿ. Thank you.